ॐ सहनावतु सहनौ भुनक्तु ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರನತೋಸ್ಮಿ. ಅಬಾಹುಪುರುಷಾಕಾರಂ ಶಂಕುಚಕ್ರಾಸಿದಾರಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಕೈಯನ್ನು ಉಜ್ಜೋಣ, ಬಿಸಿಯನ್ನು ಕಣ್ಣತ್ರ ಇಟ್ಕೊಳ್ಳೋಣ. ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಅಂಗೈಯನ್ನು ನೋಡೋಣ. ಶ್ರೀ ಬಸವ ಟಿವಿ ಸಮಸ್ತ ವೀಕ್ಷಕ ಬಂಧುಗಳಿಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಇಂದಿನಿಂದ ಪ್ರತಿನಿತ್ಯ ಬೆಳಿಗ್ಗೆ ಯೋಗಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದೀವಿ. ಇದನ್ನು ನೋಡಿ ಕೂಡ ತಾವುಗಳೆಲ್ಲರೂ ಕೂಡ ಅಭ್ಯಾಸವನ್ನು ಕೂಡ ಮಾಡಬಹುದು. ಈಗ ಮೊದಲಿಗೆ ಸೂರ್ಯ ನಮಸ್ಕಾರದಿಂದ ನಮ್ಮ ಈ ಒಂದು ಯೋಗ ಅಭ್ಯಾಸವನ್ನು ಮುಂದುವರಿಸೋಣ. ಮಕ್ಕಳೆಲ್ಲ ನಿಧಾನವಾಗಿ ಸಮಸ್ಥಿತಿ ತಾಡಾಸನ ಪೊಸಿಷನ್ಗೆ ಬನ್ನಿ.
ಸೂರ್ಯ ನಮಸ್ಕಾರ. ಮಂತ್ರ ಓಂ ರಾಮ್ ಮಿತ್ರಾಯ ನಮಃ. ಪ್ರಾರ್ಥನಾಸನ. ಸಮಸ್ಥಿತಿ. ನೇರವಾಗಿ ನಿಂತು ಎರಡು ಕಾಲು ಜೋಡಿಸಿ ಶರೀರ ನೆಟ್ಟಗಿಡಬೇಕು. ಕರಗಳನ್ನು ಜೋಡಿಸಿ ಅಂಗುಷ್ಟಗಳನ್ನು ಎದೆಗೆ ತಾಗಿಸಬೇಕು. ಮಣಿಗಂಟು ಮೊಣಕೈ ಭೂಮಿಗೆ ಸಮಾನಾಂತರವಾಗಿರಬೇಕು. ಓಂ ಹ್ರೀಂ ರವಯೇ ನಮಃ. ಊರ್ಧ್ವಾಸನ. ಕೈಗಳನ್ನು ನೇರವಾಗಿಟ್ಟು ತಲೆಯನ್ನು ಹಿಂದಕ್ಕೆ ಬಾಗಿಸುತ್ತಾ ಕೈಗಳನ್ನು ತಲೆಯ ಕಡೆ ಆನಿಸುತ್ತಾ ಕಿವಿಗಳಿಗೆ ಸ್ಪರ್ಶಿಸುತ್ತಾ ಎದೆಯನ್ನು ಹಿಂಬದಿಗೆ ಹಿಗ್ಗಿಸುತ್ತಾ ಉಸಿರನ್ನು ತೆಗೆದುಕೊಳ್ಳಬೇಕು. ಓಂ ರೂಂ ಸೂರ್ಯಾಯ ನಮಃ. ಹಸ್ತಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಸೊಂಟದಿಂದ ಕೆಳಕ್ಕೆ ಬಗ್ಗಿ ಎರಡೂ ಕೈಗಳನ್ನು ಪಾದಗಳ ಬಳಿ ಇರಿಸಬೇಕು. ತಲೆಯನ್ನು ಮೊಣಕಾಲಿಗೆ ತಾಗಿಸಬೇಕು. ಓಂ ರೈ ಬಾನವೇ ನಮಃ. ಏಕಪಾದ ಪ್ರಸರಣಾಸನ. ಉಸಿರನ್ನು ತೆಗೆದುಕೊಂಡು ಎಡಗಾಲನ್ನು ಹಿಂದೆ ತೆಗೆದುಕೊಳ್ಳಬೇಕು. ದೃಷ್ಟಿ ಎದುರಿಗಿಟ್ಟು ಕತ್ತನ್ನು ಹಿಂದಕ್ಕೆ ಬಗ್ಗಿಸಿರಬೇಕು. ಓಂ ರೈ ಖಗಾಯ ನಮಃ. ದ್ವಿಪಾದ ಪ್ರಸರಣಾಸನ. ಈಗ ಬಲಗಾಲನ್ನು ಹಿಂದೆ ಹಿಂದೆ ತೆಗೆದುಕೊಂಡು ಎಡಪಾದದೊಂದಿಗೆ ಇಡಬೇಕು. ಇಡೀ ಶರೀರದ ಭಾರ ಎರಡೂ ಕೈಗಳ ಮೇಲೆ ಮತ್ತು ಪಾದಗಳ ತುದಿಗಳ ಮೇಲೆ ಇರಬೇಕು. ಓಂ ರೂಂ ಪೋಷಣೇ ನಮಃ. ಸಾಷ್ಟಾಂಗ ಪ್ರಣಿಪಾದಾಸನ. ಉಸಿರನ್ನು ಹೊರಹಾಕುತ್ತಾ ಎದೆ ಮತ್ತು ಗದ್ದವನ್ನು ನೆಲಕ್ಕೆ ತಾಗಿಸಿ ಗದ್ದ, ಎದೆ, ಎರಡೂ ಕೈ, ಎರಡು ಮೊಣಕಾಲು, ಎರಡು ಕಾಲಿನ ಹೆಬ್ಬೆರಳು ನೆಲಕ್ಕೆ ತಾಗಿರಲಿ. ಪೃಷ್ಠಭಾಗವನ್ನು ಮೇಲೆತ್ತಬೇಕು. ಓಂ ರಾಮ್ ಹಿರಣ್ಯಗರ್ಭಾಯ ನಮಃ. ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ನೆಲಕ್ಕೆ ಒತ್ತಿ ಎದೆ, ಕತ್ತು, ತಲೆಯನ್ನು ಎತ್ತಬೇಕು. ಸೊಂಟದ ಭಾಗ ನೆಲದಲ್ಲಿರಲಿ. ಹಿಂದೆ ಎರಡೂ ಕಾಲನ್ನು ಜೋಡಿಸಿರಬೇಕು. ಓಂ ಹ್ರೀಂ ಮರೀಚಾಯ ನಮಃ. ಬುಧುರಾಸನ. ಉಸಿರನ್ನು ಹೊರಗೆ ಹಾಕುತ್ತಾ ನಿಧಾನವಾಗಿ ಹಿಂದಕ್ಕೆ ಪಾದವನ್ನು ಊರಿ ಕೈಗಳನ್ನು ನೇರವಾಗಿರಿಸಿ ಮುಖವನ್ನು ಮೊಣಕಾಲುಗಳ ಕಡೆಗೆ ತನ್ನಿರಿ. ದೃಷ್ಟಿ ಕಾಲಿನ ಹೆಬ್ಬೆರಳುಗಳ ಕಡೆ ಇರಲಿ. ಓಂ ರೂಂ ಆದಿತ್ಯಾಯ ನಮಃ. ಏಕಪಾದ ಪ್ರಸರಣಾಸನ. ಮೊದಲು ಮಾಡಿದ ನಾಲ್ಕನೇ ಹಂತಕ್ಕೆ ಬನ್ನಿ. ಓಂ ರೈ ಸವಿತ್ರಾಯ ನಮಃ. ಹಸ್ತಪಾದಾಸನ. ಮೊದಲು ಮಾಡಿದ ಮೂರನೇ ಹಂತಕ್ಕೆ ಬನ್ನಿ. ಓಂ ರೈ ಹರ್ಕಾಯ ನಮಃ. ಊರ್ಧ್ವಾಸನ. ಮೊದಲು ಮಾಡಿದ ಎರಡನೇ ಹಂತಕ್ಕೆ ಬನ್ನಿ.
ಓಂ ರೂಂ ಭಾಸ್ಕರಾಯ ನಮಃ. ಮೊದಲನೇ ಸ್ಥಿತಿ ನಮಸ್ಕಾರ ಸ್ಥಿತಿ. ಓಂ ಶ್ರೀ ಸವಿತ್ರ ಸೂರ್ಯ ನಾರಾಯಣಾಯ ನಮಃ. ಬಲ ಸುತ್ತಿನಿಂದ ಒಂದು ಸುತ್ತನ್ನು ಸುತ್ತುವುದು. ಉಪಯೋಗ: ದೇಹದ ಎಲ್ಲ ಅಂಗಗಳಿಗೂ ವ್ಯಾಯಾಮವಾಗಿ ಉಸಿರಾಟ, ರಕ್ತ ಪರಿಚಲನೆ, ಶರೀರ ಶುದ್ಧೀಕರಣ, ಪಚನ, ನರಗಳ ಶಕ್ತಿ ಇತ್ಯಾದಿ ಎಲ್ಲ ಕ್ರಿಯೆಗಳು ಸುಧಾರಿಸುತ್ತದೆ. ವ್ಯಾಧಿಗಳು ಬರದಂತೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸೂರ್ಯ ನಮಸ್ಕಾರದ ಸತತ ಸಾಧನೆಯಿಂದ ಆರೋಗ್ಯ, ಇಂದ್ರಿಯ ನಿಗ್ರಹ ಮತ್ತು ಮಾನಸಿಕ ಸಂಯಮಗಳು ಹೆಚ್ಚುತ್ತದೆ.
ತಾಡಾಸನ. ತಾಡ ಎಂದರೆ ಬೆಟ್ಟದ ರೀತಿ ದೇಹದ ನಿಲುವನ್ನು ಸ್ಥಿರವಾಗಿ ನಿಲ್ಲಿಸುವುದು. ನೋಡಿ, ಮೊದಲು ಸಮಸ್ಥಿತಿಯಲ್ಲಿ ನಿಂತು ಎರಡೂ ಕಾಲಿನ ಹೆಬ್ಬೆಟ್ಟನ್ನು ಜೋಡಿಸಿರಬೇಕು. ನಿಧಾನವಾಗಿ ಎರಡೂ ಕೈಗಳ ಬೆರಳುಗಳನ್ನು ಒಂದಕ್ಕೊಂದು ಸ್ಪಂದಿಸಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಅಂಗೈಯನ್ನು ಮೇಲ್ಮುಖವಾಗಿಟ್ಟುಕೊಳ್ಳಿ. ಬೆನ್ನು ಕುತ್ತಿಗೆ ಎಲ್ಲ ಮುಂದೆ ನೇರವಾಗಿರಲಿ. ಕೈಗಳು ಕಿವಿಗೆ ಅಂಟಿಕೊಂಡಂತಿರಲಿ. ಹಾಗೆ ಸಹಜ ಸ್ಥಿತಿ ಉಸಿರಾಟ. ಮತ್ತೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕಾಲಿನ ಹಿಮ್ಮಡಿಗಳನ್ನು ಮೇಲೆತ್ತಿ ನಿಧಾನವಾಗಿ ದೇಹದ ತೂಕವೆಲ್ಲ ತುದಿ ಕಾಲು ಬೆರಳುಗಳ ಮೇಲಿರಲಿ. ದೃಷ್ಟಿ ಮುಂದೆ ಇರಲಿ. ಉಸಿರಾಟದ ಕ್ರಿಯೆ ಸಹಜ ಸ್ಥಿತಿಯಲ್ಲಿರಲಿ. ಉಚ್ಛ್ವಾಸ ಮತ್ತು ನಿಶ್ವಾಸ, ಪೂರಕ ಮತ್ತು ರೇಚಕ ಕ್ರಿಯೆಗಳು ನಡೆಯುವಂತಿರಲಿ. ಈ ಸ್ಥಿತಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಸೆಕೆಂಡುಗಳ ಕಾಲ ನಿಂತು ಸಹಜ ಸ್ಥಿತಿ ಉಸಿರಾಟ ನಡೆಯುತ್ತಿರಲಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಹಿಮ್ಮಡಿಗಳನ್ನು ನೆಲಕ್ಕಿಡಿ ಫಸ್ಟು, ಮತ್ತೆ ಉಸಿರನ್ನು ಎಳೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ನಿಧಾನವಾಗಿ ಕೆಳಗೆ ತರ್ತಾ ಬನ್ನಿ. ಕೈಗಳನ್ನು ಬಿಚ್ಚು ಸಮಸ್ಥಿತಿಗೆ ನಿಲ್ಲುವುದು. ಈ ಆಸನ ಮಾಡುವುದರಿಂದ ಹೆಸರೇ ಹೇಳಿದಂತೆ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಲು ಈ ಆಸನ ಉಪಯುಕ್ತವಾಗಿದೆ. ಹಾಗೆ ಕಾಲುಗಳು, ಮಂಡಿಗಳ ಮಾಂಸಖಂಡಗಳನ್ನು ಬಲಿಷ್ಠಗೊಳಿಸುತ್ತದೆ. ಮನಸ್ಸು ಏಕಾಗ್ರತೆ ಸ್ಥಿತಿಗೆ ಬರುವುದು. ಅರ್ಧ ಚಕ್ರಾಸನ. ಈ ಆಸನ ಹೇಳುವಂತೆ ದೇಹವನ್ನು ಅರ್ಧ ಚಕ್ರದ ರೀತಿ ಬಾಗಿಸುವುದು. ಮೊದಲು ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಸೊಂಟದ ಮೇಲಿಟ್ಕೊಳ್ಳಿ. ಕಾಲುಗಳನ್ನು ಬಿಗಿಗೊಳಿಸೋಣ. ಎರಡೂ ಕಾಲುಗಳನ್ನು ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಸಹಜ ಸ್ಥಿತಿ ಉಸಿರಾಟ.
ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಸೊಂಟವನ್ನು ಮುಂದೆ ಪುಷ್ ಮಾಡ್ತಾ ಬರೋಣ, ದಬ್ತಾ ಬರೋಣ. ಬ್ರೀತ್ ಇನ್. ಸಹಜ ಸ್ಥಿತಿಯಲ್ಲಿ ಉಸಿರಾಟ ಆಡ್ತಾ ಇರಲಿ. ಹಾಗೆ ನಿಧಾನವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮುಂದೆ ಬಾಗ್ತಾ ಬರೋಣ. ಸಮಸ್ಥಿತಿ. ಈ ಅರ್ಧ ಚಕ್ರಾಸನ ಮಾಡುವುದರಿಂದ ಹೃದಯದ ತೊಂದರೆ, ಉಸಿರಾಟದ ತೊಂದರೆ, ಬೆನ್ನು ನೋವು ನಿವಾರಣೆಯಾಗುತ್ತದೆ, ಕಿಬ್ಬೊಟ್ಟೆಯಲ್ಲಿನ ಕೊಬ್ಬಿನಾಂಶ ಕರಗುತ್ತದೆ. ಈ ಆಸನವನ್ನು ಅಧಿಕ ರಕ್ತದೊತ್ತಡ ಇರುವವರು ಮಾಡಬಾರದು. ವೃಕ್ಷಾಸನ. ವೃಕ್ಷ ಎಂದರೆ ಮರ ಎಂದರ್ಥ. ಈ ಮರದ ರೀತಿ ದೇಹದ ನಿಲುವನ್ನು ಸ್ಥಿತಿಯಲ್ಲಿ ನಿಲ್ಲಿಸುವುದು. ಮಾಡುವ ವಿಧಾನ: ಮೊದಲು ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಬೇಕು. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಸಹಜ ಸ್ಥಿತಿಯಲ್ಲಿ ಉಸಿರಾಟ ನಡೀತಾ ಇರಬೇಕು. ಮೊದಲು ನಿಧಾನವಾಗಿ ನಿಮ್ಮ ಬಲಗೈಯಿಂದ ಬಲಗಾಲನ್ನು ಇಟ್ಕೊಳ್ಳಿ. ಹ್ಯಾಂಕಲನ್ನೆಲ್ಲ ಇಟ್ಕೊಬೇಕು. ಮುಂಗಾಲನ್ನು ಮಣಿಕಟ್ಟನ್ನು ಇಟ್ಕೊಂಡು ನಿಮ್ಮ ಬಲಪಾದವನ್ನು ಎಡತೊಡೆಗೆ ಒತ್ತಬೇಕು. ಕಾಲು ಬೆರಳುಗಳು ಕೆಳಮುಖವಾಗಿರಲಿ. ಕಾಲು ಬೆರಳುಗಳು ಕೆಳಮುಖವಾಗಿರಲಿ. ನಿಮ್ಮ ಕಾಲು ಮತ್ತು ತೊಡೆಯ ಅಂತರ ಕಡಿಮೆ ಇರಬೇಕು. ನಿಮ್ಮ ಎರಡು ಭುಜಗಳ ನೇರವಾಗಿ ಲಂಬವಾಗಿ ನಿಮ್ಮ ಮಂಡಿ ನೇರವಾಗಿ ಬರಲಿ. ನಿಧಾನವಾಗಿ ಈಗ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಮ್ಮ ಕೈ ತೋಳುಗಳು ಕಿವಿಗೆ ಅಂಟುಕೊಂಡಂತಿರಲಿ. ನಿಮ್ಮ ಕಣ್ಣಿನ ದೃಷ್ಟಿ ಒಂದೇ ಕಡೆ ಇರಲಿ. ಸಹಜವಾದ ಸ್ಥಿತಿಯಲ್ಲಿ ಉಸಿರಾಟವನ್ನು ಮಾಡ್ತಾಯಿರಿ. ಈ ಭಂಗಿಯಲ್ಲಿ ನಿಲ್ಲಬೇಕು. ಸಹಜ ಸ್ಥಿತಿ ಉಸಿರಾಟದ ಕ್ರಿಯೆ. ಈ ಭಂಗಿಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ಇರುವುದು. ಹಾಗೆ ನಿಧಾನವಾಗಿ ಎರಡೂ ಕೈಗಳನ್ನು ಭುಜದ ನೇರವಾಗಿ ಚಾಚಿ ನಿಧಾನವಾಗಿ ಎರಡೂ ಕೈಗಳನ್ನು ಸಮಸ್ಥಿತಿಗೆ ತನ್ನಿ. ನಿಧಾನವಾಗಿ ನಿಮ್ಮ ಪಾದವನ್ನು ನೆಲಕ್ಕೆ ಇಳಿಸ್ತಾ ಬರೋಣ. ಸಮಸ್ಥಿತಿಗೆ ಬಂದು ನಿಲ್ಲೋಣ. ಇದೇ ರೀತಿ ವಿರುದ್ಧ ದಿಕ್ಕಿನಲ್ಲೂ, ಅಂದರೆ ನಿಮ್ಮ ಎಡಗಾಲಿನಲ್ಲೂ ಕೂಡ ಮಾಡಬೇಕು. ಒಂದೇ ಕಾಲಿನಲ್ಲಿ ಮಾಡಿದರೆ ಒಂದು ಕಾಲು ಬಲಿಷ್ಠವಾಗುತ್ತೆ, ಇನ್ನೊಂದು ಕಾಲು ವೀಕ್ ಆಗ್ತಾ ಇರುತ್ತೆ. ಹಾಗಾಗಿ ಎರಡೂ ಬದಿಯಲ್ಲಿ ಮಾಡುವುದು. ಈಗ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಎಡಪಾದವನ್ನು ಮಡಚಿ ನಿಮ್ಮ ಬಲ ತೊಡೆಗೆ ಒತ್ತಿ ಕಾಲು ಬೆರಳುಗಳು ಕೆಳಮುಖವಾಗಿರಲಿ. ನಿಮ್ಮ ಮಂಡಿ ಭುಜದ ನೇರವಾಗಿ ಬರಲಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನೇರವಾಗಿ, ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ದೃಷ್ಟಿ ಒಂದೇ ಕಡೆ ಇರಲಿ. ಉಸಿರಾಟದ ಸ್ಥಿತಿ ಸಹಜವಾಗಿರಲಿ.
ಈ ಭಂಗಿಯಲ್ಲೂ ಕೂಡ ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ನಿಂತು ಸಹಜ ಸ್ಥಿತಿಯಲ್ಲಿ ಉಸಿರಾಟ ಆಡ್ತಾ ಇರಬೇಕು. ಹಾಗೆ ನಿಧಾನವಾಗಿ ಸಮಸ್ಥಿತಿಗೆ ಬರೋಣ. ಎರಡೂ ಕೈಗಳನ್ನು ನಿಧಾನವಾಗಿ ಡೌನ್ ಮಾಡ್ತಾ ಬನ್ನಿ. ಪಾದವನ್ನು ನೆಲಕ್ಕಿಡ್ತಾ ಬರೋಣ. ನಿಧಾನವಾಗಿ ಬೆನ್ನು ಕುತ್ತಿಗೆ ಎಲ್ಲ ನೇರ ಮಾಡಿ ಮತ್ತೆ ಸಮಸ್ಥಿತಿಗೆ ಬರೋಣ. ಈ ವೃಕ್ಷಾಸನ ಮಾಡಿದ್ದೀವಿ ಇಷ್ಟೊತ್ತು ಕೂಡ. ಇದರಿಂದ ಉಪಯೋಗಗಳು ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ತಾ ಹೋಗ್ಬೋದು, ತೊಡೆಯಲ್ಲಿನ ಕೊಬ್ಬಿನ ಅಂಶ ಕರಗುತ್ತೆ ಮತ್ತು ಕಾಲುಗಳು ಬಲಿಷ್ಠವಾಗ್ತಾ ಇರ್ತವೆ. ಈ ವೃಕ್ಷಾಸನದಿಂದ ಈ ಇಂತಹ ತೊಂದರೆ ಇರುವವರು ಈ ಆಸನಗಳನ್ನು ಮಾಡಬಹುದು. ಉತ್ಕುಟಾಸನ. ಉತ್ಕುಟ ಅಂದರೆ ದೇಹದ ಸ್ಥಿತಿಯನ್ನು, ನಿಲುವನ್ನು. ಉತ್ಕುಟ ಕುರ್ಚಿಯ ರೀತಿ ನಮ್ಮ ದೇಹದ ನಿಲುವನ್ನು ತರುವುದು. ಮಾಡುವ ವಿಧಾನ: ಮೊದಲು ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಸಹಜ ಸ್ಥಿತಿಯಲ್ಲಿ ಉಸಿರಾಟ ಆಡ್ತಾ ಇರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಭುಜದ ನೇರವಾಗಿ ತರೋಣ. ಅಂಗೈಯನ್ನು ಮೇಲ್ಮುಖ ಮಾಡ್ಕೊಳ್ಳೋಣ. ಸಮಜ ಸಮಸ್ಥಿತಿ ಉಸಿರಾಟ. ಮತ್ತೆ ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನಮಸ್ಕಾರ ಮುದ್ರದಲ್ಲಿರೋಣ. ಕೈಗಳನ್ನು ಜೋಡಿಸಿ ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಮ್ಮ ಕೈ ತೋಳುಗಳು ಕಿವಿಗೆ ಅಂಟುಕೊಂಡಂತಿರಬೇಕು. ಮತ್ತು ದೀರ್ಘವಾಗಿ ಉಸಿರಾಟವನ್ನು ಎಳ್ ಆಡ್ತಾ ಇರಿ. ಉಸಿರನ್ನು ಎಳ್ಕೊಳ್ಳಿ ದೀರ್ಘವಾಗಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮಂಡಿಗಳನ್ನು ಎರಡೂ ಕಾಲಿನ ಮೊಣಕಾಲನ್ನು ಬಾಗಿಸುತ್ತಾ ಬರೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ, ದೃಷ್ಟಿ ಮುಂದೆ ಇರಲಿ, ಉಸಿರಾಟದ ಸ್ಥಿತಿಯನ್ನು ಆಡ್ತಾ ಇರಿ. ಈ ಹಂತದಲ್ಲಿ ಹದಿನೈದರಿಂದ ಇಪ್ಪತ್ತು ಸೆಕೆಂಡುಗಳ ಕಾಲ ಈ ಹಂತದಲ್ಲಿ ನಿಲ್ಲಿಸಿ ಉಸಿರಾಟವನ್ನು ಆಡ್ತಾ ಇರೋಣ. ಹಾಗೆ ನಿಧಾನವಾಗಿ ಎರಡೂ ಮೊಣಕಾಲುಗಳನ್ನು ನೇರ ಮಾಡೋಣ. ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಭುಜದ ನೇರವಾಗಿ ತನ್ನಿ. ಅಂಗೈಗಳನ್ನು ಕೆಳಮುಖ ಮಾಡ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಸಮಸ್ಥಿತಿಗೆ ಬರೋಣ. ಈ ಉತ್ಕುಟಾಸನ ಮಾಡುವವರು ಪ್ರತಿನಿತ್ಯ ಅಭ್ಯಾಸವನ್ನು ಮಾಡುತ್ತಿದ್ದರೆ ಕಾಲುಗಳು ಬಲಿಷ್ಠವಾಗುವುವು, ಉಸಿರಾಟದ ತೊಂದರೆ ನಿವಾರಣೆ, ಗೂನು ಬೆನ್ನು ನಿವಾರಣೆ, ಇದರ ಎಲ್ಲ ಉಪಯೋಗಗಳು ಇರುತ್ತವೆ. ಹಾಗಾಗಿ ಇಂತಹ ತೊಂದರೆ ಇರುವಂತಹವರು ಪ್ರತಿನಿತ್ಯ ಈ ಉತ್ಕುಟಾಸನದ ಅಭ್ಯಾಸವನ್ನು ಮಾಡಬಹುದು. ಏಕಪಾದ ಉತ್ಕುಟಾಸನ ಅಂದರೆ ಒಂದೇ ಕಾಲಿನಲ್ಲಿ ಕುರ್ಚಿಯ ರೀತಿ ದೇಹದ ನಿಲುವನ್ನು ನಿಲ್ಲಿಸುವುದು. ಮಾಡುವ ವಿಧಾನ: ಮೊದಲು ಸಮಸ್ಥಿತಿಯಲ್ಲಿ ನಿಂತ್ಕೊಬೇಕು, ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ, ಕಾಲುಗಳ ಅಂಗುಷ್ಟ ಅಂದರೆ ಹೆಬ್ಬೆಟ್ಟನ್ನು ಜೋಡಿಸಿರಬೇಕು. ಸಹಜ ಸ್ಥಿತಿಯಲ್ಲಿ ಉಸಿರಾಟವನ್ನು ಆಡ್ತಾ ಇರಿ.
ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ನಿಮ್ಮ ಬಲಗೈಯಿಂದ ಬಲಗಾಲನ್ನು ಹಿಡಿದುಕೊಂಡು ಎಡತೊಡೆಯ ಮೇಲಿಟ್ಕೊಬೇಕು. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಈಗ ನಿಧಾನವಾಗಿ ಮತ್ತೆ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ನಮಸ್ಕಾರ ಸ್ಥಿತಿಗೆ ಬರೋಣ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಮ್ಮ ತೋಳುಗಳು ಕಿವಿಗೆ ಅಂಟಿಕೊಂಡಂತಿರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳಿ. ಮತ್ತೆ ಉಸಿರನ್ನು ಬಿಡುತ್ತಾ ನಿಮ್ಮ ಎಡಮಂಡಿಯನ್ನು ಬಾಗಿಸುತ್ತಾ ಬರೋಣ. ಬೆನ್ನು ನೇರವಾಗಿರಲಿ. ಸಹಜ ಸ್ಥಿತಿಯಲ್ಲಿ ಉಸಿರಾಟ. ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ಈ ಆಸನದಲ್ಲಿ ಕುಳಿತು ಉಸಿರಾಟವನ್ನು ಹಾಡ್ತಾ ಇರೋಣ. ಹಾಗೆ ನಿಧಾನವಾಗಿ ಕಾಲುಗಳನ್ನು ನೇರ ಮಾಡೋಣ. ಎಡಗಾಲನ್ನು ನೇರ ಮಾಡಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಯನ್ನು ಭುಜದ ನೇರವಾಗಿ ತನ್ನಿ. ಅಂಗೈಯನ್ನು ಕೆಳಮುಖ ಮಾಡ್ಕೊಳ್ಳಿ. ಸಮಸ್ಥಿತಿಗೆ ನಿಮ್ಮ ಬಲಗೈಯಿಂದ ಬಲಗಾಲನ್ನು ಇಟ್ಕೊಳ್ಳಿ. ನಿಧಾನವಾಗಿ ಬಲಪಾದವನ್ನು ನೆಲಕ್ಕೆ ಇಟ್ಟು ಸಮಸ್ಥಿತಿಗೆ ನಿಲ್ಲೋಣ. ಅದೇ ರೀತಿ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ನಿಮ್ಮ ಎಡಗಾಲನ್ನು ಮಾಡ್ತಾ ಹೋಗೋಣ. ನಿಧಾನವಾಗಿ ನಿಮ್ಮ ಎಡಗೈಯಿಂದ ಎಡಗಾಲಿನ ಮಣಿಕಟ್ಟನ್ನು ಇಟ್ಕೊಳ್ಳೋಣ. ಬಲ ತೊಡೆಯ ಮೇಲಿಟ್ಕೊಳ್ಳಿ. ಬೆನ್ನು ಕುತ್ತಿಗೆ ನೇರವಾಗಿರಲಿ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಎತ್ತಿ ಮೇಲೆ. ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ದೃಷ್ಟಿ ಮುಂದೆ ಇರಬೇಕು, ಒಂದೇ ಕಡೆ ಇರಲಿ ದೃಷ್ಟಿ. ಉಸಿರಾಟ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಮಂಡಿಗಳನ್ನು ಬಾಗಿಸುತ್ತಾ ಬನ್ನಿ. ಬಲಮಂಡಿಯನ್ನು, ಬೆನ್ನು ನೇರವಾಗಿರಲಿ. ಉಸಿರಾಟದ ಸಹಜ ಸ್ಥಿತಿಯಲ್ಲಿ ಬೆನ್ನು ನೇರವಾಗಿರಲಿ. ಒಂದು ದಿಕ್ಕಿನಲ್ಲಿ ಎಷ್ಟು ಸೆಕೆಂಡುಗಳ ಕಾಲ ಇರ್ತೀರೋ ಅಷ್ಟೇ ಸೆಕೆಂಡುಗಳ ಕಾಲ ಆಪೋಸಿಟ್ ವಿರುದ್ಧ ದಿಕ್ಕಿನಲ್ಲಿರುವುದು. ನಿಧಾನವಾಗಿ ಮಂಡಿಯನ್ನು ನೇರ ಮಾಡ್ಕೊಳ್ಳಿ. ಉಸಿರನ್ನು ಬಿಡುತ್ತಾ ಕೈಗಳನ್ನು ಭುಜದ ನೇರವಾಗಿ, ಅಂಗೈಯನ್ನು ಕೆಳಮುಖ ಮಾಡ್ಕೊಳ್ಳಿ. ಎಡಗೈಯಿಂದ ಎಡಗಾಲಿನ ಮಣಿಕಟ್ಟನ್ನು ಹಿಡಿದು ನಿಧಾನವಾಗಿ ಕಾಲನ್ನು ಸಮಸ್ಥಿತಿಗೆ ಬರುವುದು. ಸಮಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಈ ಆಸನ ಮಾಡುವುದರಿಂದ ಬೆನ್ನಿನ ನರಗಳು ಚೈತನ್ಯಗೊಳಿಸುತ್ತವೆ. ಹಾಗೆ ನಿದ್ರಾಹೀನತೆ ಇದ್ದವರಿಗೆ ಈ ಆಸನ ತುಂಬ ಉಪಯುಕ್ತವಾಗಿದೆ. ಹಾಗೆ ಮಕ್ಕಳಲ್ಲಿನ ನೆನಪಿನ ಶಕ್ತಿಯನ್ನು ವೃದ್ಧಿಸಲು ಈ ಆಸನ ಉಪಯುಕ್ತವಾಗಿದೆ. ಹಾಗೆ ಕಾಲುಗಳನ್ನು ಬಲಿಷ್ಠಗೊಳಿಸಲು, ಬಲಗೊಳಿಸಲು ಈ ಆಸನ ಸೂಕ್ತವಾದ ಆಸನವಾಗಿದೆ. ತ್ರಿಕೋನಾಸನ. ತ್ರಿಕೋನ ಅಂದರೆ ಮೂರು ಕೋನಗಳ ಆಕಾರವಾಗಿ ನಮ್ಮ ದೇಹದ ನಿಲುವನ್ನು ನಿಲ್ಲಿಸುವುದು. ಈ ಆಸನ ಮಾಡುವ ವಿಧಾನ ನಿಮ್ಮ ದೇಹದ ಸಂಪೂರ್ಣ ಸ್ಥಿತಿಯನ್ನು ಬಲಗಡೆ ಟರ್ನ್ ಮಾಡಿ ತಿರುಗಿ ನಿಮ್ಮ ಎರಡೂ ಕಾಲುಗಳ ಅಂತರ, ಪಾದಗಳ ಅಂತರ ಎರಡೂವರೆ ಅಡಿಗಳಿಂದ ಮೂರು ಅಡಿ ಅಂತರವಿರಲಿ. ನಿಧಾನವಾಗಿ ಎರಡೂ ಕಾಲುಗಳನ್ನು ಓಪನ್ ಮಾಡ್ತಾ ಹೋಗೋಣ. ಅಂತರವನ್ನು ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ನಿಧಾನವಾಗಿ ನಿಮ್ಮ ಬಲಪಾದವನ್ನು ತೊಂಬತ್ತು ಡಿಗ್ರಿಗೆ ಟರ್ನ್ ಮಾಡ್ಕೊಳ್ಳೋಣ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈ ಭುಜದ ನೇರವಾಗಿ ತನ್ನಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕತ್ತನ್ನು ಎಡಗಡೆ ನೋಡಿ ಟರ್ನ್ ಮಾಡಿ. ನಿಮ್ಮ ದೃಷ್ಟಿ ಮಧ್ಯದ ಬೆರಳು, ಎಡಗೈಯ ಮಧ್ಯದ ಬೆರಳು ಕಡೆ ಇರಲಿ. ಉಸಿರಾಟವನ್ನು ಹಾಡ್ತಾ ಇರಿ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಬಲಗಡೆ ಬಾಗ್ತಾ ಬರೋಣ. ಬಾಗಿ ನಿಧಾನವಾಗಿ ಬಾಗ್ತಾ ಬರೋಣ. ಸಾಧ್ಯವಾದಲ್ಲಿ ನಿಮ್ಮ ಕೈಯನ್ನು ಬಲಗಾಲಿನ ಹೊರಗಡೆ ಇಡೋದಕ್ಕೆ ಟ್ರೈ ಮಾಡಿ. ಹಾಗಿಲ್ಲ ಅಂದರೆ ಕಾಲಿನ ಮೇಲಿಟ್ಕೊಳ್ಳಿ. ನಿಮ್ಮ ಎರಡೂ ಕಾಲಿನ ಮಂಡಿಗಳು ನೇರವಾಗಿರಲಿ. ನಿಮ್ಮ ದೃಷ್ಟಿ ಮೇಲಿರಲಿ. ಮಧ್ಯದ ಬೆರಳನ್ನು ನೋಡ್ತಾ ಇರಬೇಕು. ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಸಹಜವಾದ ಉಸಿರಾಟ ಈ ಭಂಗಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಸೆಕೆಂಡುಗಳ ಕಾಲ ಉಸಿರಾಟವನ್ನು ಹಾಡ್ತಾ ಇರೋಣ. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬರೋಣ. ಮತ್ತೆ ಉಸಿರನ್ನು ಎಳ್ಕೊಳ್ಳಿ, ಕತ್ತನ್ನು ನೇರ ಮಾಡ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ತೊಡೆಗೆ ಅಂಟಿಸೋಣ. ಪಾದವನ್ನು ಸಮಸ್ಥಿತಿಗೆ, ಲೆಗ್ಗನ್ನು ಜಾಯಿನ್ ಮಾಡ್ತಾ ಬರೋಣ. ಸಮಸ್ಥಿತಿಯಲ್ಲಿ ನಿಂತು ಇದೇ ರೀತಿ ವಿರುದ್ಧ ದಿಕ್ಕು ಅಂದರೆ ನಿಮ್ಮ ಎಡಗಡೆನೂ ಕೂಡ ಬಾಗ್ತಾ ಹೋಗೋಣ. ಈಗ ಮತ್ತೆ ನಿಮ್ಮ ಪಾದಗಳ ಅಂತರ ಎರಡೂವರೆಯಿಂದ ಮೂರು ಅಡಿಗಳ ಅಂತರ ಬರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಪಾದವನ್ನು, ಎಡಪಾದವನ್ನು ಟರ್ನ್ ಮಾಡೋಣ ನೈಂಟಿ ಡಿಗ್ರಿ ಸುತ್ತಿಗೆ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಭುಜದ ನೇರವಾಗಿ ತನ್ನಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕತ್ತನ್ನು ನಿಮ್ಮ ಬಲಗಡೆಯನ್ನು ಟರ್ನ್ ಮಾಡಿ. ಉಸಿರಾಟ ಆಡ್ತಾ ಇಲ್ಲಿ ಸಹಜ ಸ್ಥಿತಿಯಲ್ಲಿ ಮಧ್ಯದ ಬೆರಳನ್ನು ನೋಡಿ. ಮತ್ತು ದೀರ್ಘವಾಗಿ ಉಸಿರನ್ನು ತಗೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎಡಗಡೆ ಬಾಗ್ತಾ ಬರೋಣ. ಕಾಲುಗಳು ಲಂಬವಾಗಿರಲಿ, ಮಂಡಿ ಬಾಗಿಸಿದಾಗೆ ಮೇಲೆ ನೋಡ್ತಾ ಇರಿ. ಮಧ್ಯದ ಬೆರಳನ್ನು ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು ಸಹಜ ಸ್ಥಿತಿಯಲ್ಲಿರಲಿ. ಬಲಬದಿಯಲ್ಲಿ ಎಷ್ಟು ಸೆಕೆಂಡುಗಳ ಕಾಲ ಇದ್ದರೂ ನೀವು ಅದೇ ಪೊಸಿಷನಲ್ಲಿ ಎಡಬದಿಯಲ್ಲೂ ಕೂಡ ನಿಲ್ಲಿಸುವುದು. ಉಸಿರಾಟದ ಕ್ರಿಯೆ ಸಹಜ ಸ್ಥಿತಿಯಲ್ಲಿರಲಿ.
ಹಾಗೆ ಸಮಸ್ಥಿತಿಗೆ ಬರೋಣ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಕತ್ತನ್ನು ನೇರ ಮಾಡಿ ಪಾದವನ್ನು ಟರ್ನ್ ಮಾಡ್ಕೊಳ್ಳಿ ಸಮಸ್ಥಿತಿಗೆ. Slowly breathe out, hands down. ನಿಧಾನವಾಗಿ ಕೈಗಳನ್ನು ಜೋಡಿಸಿ ಸಮಸ್ಥಿತಿಗೆ ಬರೋಣ. ಮುಂದೆ ನೋ ಟರ್ನ್ ಆಗೋಣ. ತ್ರಿಕೋಣಾಸನ ಮಾಡುವುದರಿಂದ ಸೊಂಟದಲ್ಲಿನ ಹೆಚ್ಚು ಕೊಬ್ಬಿನಾಂಶ ಇರುವವರು ಈ ಆಸನ ಮಾಡುವುದರಿಂದ ಕರಗಿಸುತ್ತಾ ಬರುವುದು ಮತ್ತು ಕಾಲುಗಳು ಬಲಿಷ್ಠವಾಗುತ್ತವೆ. ಈ ಆಸನ ಮಹಿಳೆಯರಿಗೆ ಸೂಕ್ತವಾದ ಆಸನವಾಗಿದೆ. ಪರಿವೃತ್ತ ತ್ರಿಕೋಣಾಸನ. ಪರಿವೃತ್ತ ತ್ರಿಕೋಣಾಸನ ಅಂದರೆ ಸೊಂಟವನ್ನು ನುಲ್ಚಿಬಿಡುವುದು, ಅಂದರೆ ತಿರುಚಿ ಮಾಡುವ ಆಸನವಿದು. ಮೊದಲು ಮಾಡುವ ವಿಧಾನ, ಮೊದಲು ನಿಮ್ಮ ಬಲಗಡೆ ಟರ್ನ್ ಮಾಡಿ ದೇಹದ ಸ್ಥಿತಿಯನ್ನು. ನಿಮ್ಮ ಕಾಲುಗಳ ಅಂತರ ಸೇಮ್ ಎರಡೂವರೆಯಿಂದ ಮೂರು ಅಡಿಗಳ ಅಂತರ ಬರಲಿ. ನಿಧಾನವಾಗಿ ಎರಡೂ ಕಾಲುಗಳನ್ನು ಓಪನ್ ಮಾಡ್ತಾ ಹೋಗೋಣ. ಮೊದಲಿಗೆ ಎಡಪಾದವನ್ನು ತೊಂಬತ್ತು ಡಿಗ್ರಿ ಓರೆಯಾಗಿ ಟರ್ನ್ ಮಾಡ್ಕೊಳ್ಳಿ. ಎಡಪಾದವನ್ನು ಬೆನ್ನು ಕುತ್ತಿಗೆ ಎಲ್ಲ ನೇರವಾಗಿರಲಿ. ಕಾಲುಗಳನ್ನು ಬಿಗಿಗೊಳಿಸಿ ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಭುಜದ ನೇರವಾಗಿ ಸಹಜ ಸ್ಥಿತಿಯಲ್ಲಿ ಉಸಿರಾಟ ಆಡ್ತಾ ಇರಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಬಾಡಿಯನ್ನು ಟರ್ನ್ ಮಾಡ್ತಾ ಬರಲಿ. ಸೊಂಟವನ್ನು ಎಡಗಡೆ ಟರ್ನ್ ಮಾಡಿ ಸಹಜ ಸ್ಥಿತಿ ಉಸಿರಾಟ. ಮತ್ತು ದೀರ್ಘವಾಗಿ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಎಡಪಾದದ ಪಕ್ಕದಲ್ಲಿ ಬಲಗೈಯನ್ನು ಇಡ್ತಾ ಬರೋಣ. ದೃಷ್ಟಿಯನ್ನು ಮೇಲ್ ನೋಡಿ, ಕೈ ಮೇಲ್ಗಡೆ ನೇರವಾಗಿರಲಿ. ಮೇಲ್ ನೋಡಿ ಕೈ, ಅಂಗೈ ನಿಮ್ಮ ಮುಖದ ಕಡೆ ಬರಲಿ. ಉಸಿರಾಟದ ಕ್ರಿಯೆಯನ್ನು ಹಾಡ್ತಾ ಇರಿ. ಕಾಲುಗಳು ನೇರವಾಗಿರಲಿ. ಈ ಆಸನದಲ್ಲಿ ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ಸಹಜ ಸ್ಥಿತಿಯಲ್ಲಿ ಉಸಿರಾಟ ನಡೀತಾ ಇರಲಿ. ಹಾಗೆ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬರೋಣ. ಕೈ ಭುಜದ ನೇರವಾಗಿ ಬರಲಿ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಬಾಡಿಯನ್ನು ಟರ್ನ್ ಮಾಡ್ಕೊಳ್ಳಿ. ಬಲ ದಿಕ್ಕಿಗೆ ಪಾದವನ್ನು ಟರ್ನ್ ಮಾಡ್ಕೊಳ್ಳಿ. ಸಮಸ್ಥಿತಿಗೆ ಉಸಿರನ್ನು ಎಳ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಕೈಗಳನ್ನು ತೊಡೆಗೆ ಅಂಟಿಸಿ ಕಾಲುಗಳನ್ನು ಜೋಡಿಸೋಣ. ಇದೇ ರೀತಿ ನಮ್ಮ ಬಲಬದಿಯನ್ನು ಕೂಡ ಮಾಡ್ತಾ ಹೋಗೋಣ. ಈಗ ಮತ್ತೆ ನಿಮ್ಮ ಪಾದಗಳ ಅಂತರ ಎರಡೂವರೆಯಿಂದ ಮೂರು ಅಡಿಗಳ ಅಂತರ ಬರಲಿ. ನಿಧಾನವಾಗಿ ಎರಡೂ ಪಾದಗಳ ಅಂತರವನ್ನು ಓಪನ್ ಮಾಡ್ತಾ ಹೋಗೋಣ. ಉಸಿರನ್ನು ಎಳೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಭುಜದ ನೇರವಾಗಿ ತನ್ನಿ. ಸಹಜ ಸ್ಥಿತಿ ಉಸಿರಾಟ. ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ ಬಾಡಿಯನ್ನು ಟರ್ನ್ ಮಾಡಿ.
ಬಲ ದಿಕ್ಕಿಗೆ ನಿಮ್ಮ ಪಾದವನ್ನು ತೊಂಬತ್ತು ಡಿಗ್ರಿ ಟರ್ನ್ ಮಾಡ್ಕೊಳ್ಳಿ ಓರೆಯಾಗಿ. ಎಡಪಾದ ಸಿಕ್ಸ್ಟಿ ಡಿಗ್ರಿ ಹ್ಯಾಂಗಲ್ಲಿರಲಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನಿಮ್ಮ ಬಲಗಾಲಿನ ಪಕ್ಕದಲ್ಲಿ ಎಡಗೈಯನ್ನು ಇಟ್ಟು ದೃಷ್ಟಿ ಮೇಲ್ಮುಖವಾಗಿರಲಿ. ನಿಮ್ಮ ಅಂಗೈ ಮುಖದ ಕಡೆ ಇರಲಿ. ಎರಡೂ ಭುಜಗಳು ಸಮಾಂತರ ನೇರವಾಗಿರಲಿ. ಮಂಡಿಗಳು ನೇರವಾಗಿರಲಿ. ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಉಸಿರಾಟವನ್ನು ಆಡ್ತಾ ಇರಿ. ಹಾಗೆ ನಿಧಾನವಾಗಿ ಸಮಸ್ಥಿತಿ ಉಸಿರನ್ನು ಎಳೆದುಕೊಳ್ಳುತ್ತಾ ನೇರ ಮಾಡ್ಕೊಳ್ಳಿ. ಬಾಡಿಯನ್ನು ಟರ್ನ್ ಮಾಡಿ ಬಲ ದಿಕ್ಕಿಗೆ. ಉಸಿರಾಟವನ್ನು ಆಡ್ತಾ ಇರಿ ಸಹಜ ಸ್ಥಿತಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ತೊಡೆಗೆ ಒತ್ತಿ ಕಾಲುಗಳನ್ನು ಜೋಡಿಸೋಣ. ಮುಂದೆ ತಿರುಗೋಣ. ನಿಧಾನವಾಗಿ ಸಮಸ್ಥಿತಿಗೆ ಬಂದು ನಿಲ್ಲಿ. ಎರಡೂ ಹೆಬ್ಬೆಟ್ಟನ್ನು ಜೋಡಿಸಿ ಬೆನ್ನು ಕುತ್ತಿಗೆ ನೇರ ಮಾಡಿ ಸಮಸ್ಥಿತಿಯಲ್ಲಿ ನಿಲ್ಲುವುದು. ಈ ಆಸನ ಮಾಡುವುದರಿಂದ ಕಿಬ್ಬೊಟ್ಟೆಯಲ್ಲಿರುವ ಮಾಂಸಖಂಡಗಳು ಬಲಿಷ್ಠವಾಗ್ತಾ ಇರ್ತವೆ. ಹಾಗೆ ಕೊಬ್ಬಿನ ಅಂಶ ನಿವಾರಣೆ ಆಗ್ತಾ ಇರುತ್ತೆ. ಹಾಗೆ ಪಿ ಸಿ ಒ ಡಿ ತೊಂದರೆಗಳು ದೂರವಾಗ್ತಾ ಇರ್ತವೆ. ಕುತ್ತಿಗೆ ಭಾಗ, ಕಣ್ಣಿನ ದೃಷ್ಟಿ, ಕಾಲುಗಳ ಎಲ್ಲ ಅಂಗಗಳಿಗೂ ಕೂಡ ವ್ಯಾಯಾಮ ಆಗ್ತಾ ಇರುತ್ತೆ. ಇಲ್ಲಿಯವರೆಗೂ ಕೆಲವು ಆಸನಗಳ ಅಭ್ಯಾಸವನ್ನು ನೋಡಿದಿರಿ ಮತ್ತು ಅದರ ಉಪಯೋಗಗಳನ್ನು ತಿಳಿದುಕೊಂಡಿದ್ದೀರಿ. ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತಷ್ಟು ಆಸನಗಳೊಂದಿಗೆ ಭೇಟಿಯಾಗೋಣ. ಆದರೆ ಅಲ್ಲಿಯವರೆಗೂ ನೋಡುತ್ತಾ ಇರಿ ಶ್ರೀ ಬಸವ ಟಿವಿಯನ್ನು. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.